ಜಿಯೋ ಹಾಟ್ ಸ್ಟಾರ್ ಅಲ್ಲಿ ವೋಟ್ ಹಾಕ್ತಿದ್ರ ಅಂತ ಕೇಳ್ತಾ ಇದ್ದೀನಿ. ನಿಮ್ದು ಯಾವ ಕಾಲೇಜ್ ಅಮ್ಮ?
First grade women's college, Tumakuru.
ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್?
ಗಿಲ್ಲಿ. ಗಿಲ್ಲಿಗೆ ನಮ್ ಸಪೋರ್ಟ್ ಇದೆ. ನಮ್ ಫ್ರೆಂಡ್ಸ್ ನಾವೆಲ್ಲ ಸಪೋರ್ಟ್ ಗಿಲ್ಲಿಗೆ ಮಾಡೋದು.
ನಿಮ್ ಕಾಲೇಜಲ್ಲಿ ಯಾರಿಗೆ ವೋಟ್ ಆಗೋದೆಲ್ಲ?
ಗಿಲ್ಲಿಗೆನೆ.
ಗಿಲ್ಲಿಗೆನಾ? ಪಕ್ಕನಾ?
ಗಿಲ್ಲಿನೇ ಇಷ್ಟ.
ಯಾಕೆ?
ಅವ್ನ್ ಕಾಮಿಡಿ ಸೈಕಾಗ್ ಮಾಡ್ತಾನೆ.
ಗಿಲ್ಲಿ ಬಡವ್ರ ಮನೆ ಹುಡುಗ ಒಂದು, ಎರಡನೇದು ಕಾಮಿಡಿ ಚೆನ್ನಾಗಿ ಕೊಡ್ತಾ ಇದ್ದಾನೆ.
ನಮ್ ಗಿಲ್ಲಿ ನಟನೆ ಗೆಲ್ಬೇಕು.
ಗಿಲ್ಲಿ ನಟ ಅವ್ರ ಜೊತೆ ಕಾವ್ಯ ಅವರು ಇದಾರಲ್ಲ, ಅವರು?
ಏ, ಅವ್ರು ಸಾಕಾಗಿದ್ದಾರೆ ಬಿಡಿ ಸರ್.
ಅಶ್ವಿನಿ ಗೌಡ ಅವ್ರು ಮೇಡಮ್?
ಅವರು ಬೇಡ, ಅವರು ಗೆಲ್ಲದು.
ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕುಟ್ರೇಶ್. ನಾನಿವತ್ತು ತುಮಕೂರಿನ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೇನೆ. ಬಿಗ್ ಬಾಸ್ ರಿವ್ಯೂ ಮಾಡಕ್ ಬಂದಿದ್ದೀನಿ. ಇಲ್ಲಿ ಈ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ಗಳ ಬಗ್ಗೆ ಏನ್ ಹೇಳ್ತಾರೆ ಕೇಳ್ಬೇಡ ಬನ್ನಿ. ಅದಕ್ಕೂ ಮೊದಲು ಇದುವರೆಗೂ ಯಾರ ನನ್ನ public talk Kannada YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ಬಿಡಿ. ಹಾಗೆ ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರ್ತಾವು. ಹಾಗೇನೆ ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರ್ತಾವು. ಬನ್ನಿ ಹೋಗೋಣ. ಹಾಗೆ ನನ್ನೆಲ್ಲ ನೋಟಿಫಿಕೇಶನ್ಗಳು ನಿಮಗೆ ಬರ್ತಾವು. ಅದ್ರ ಜೊತೆಗೆ ನನ್ನ ಬಿಗ್ ಬಾಸ್ ರಿವ್ಯೂ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಹೋಗೋಣ, ಕೇಳೋಣ ಯಾರು ಏನ್ ಹೇಳ್ತಾರಂತ ನೋಡೇ ಬಿಡೋಣ. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ನೀವು ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಸೂಪರ್ ಆಗಿ ನಡೀತಿದೆ. ಗಿಲ್ಲಿ ಫ್ಯಾನ್ಸ್ ತುಂಬಾ ಜನ ಇದಾರೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ. ಹಳ್ಳಿ ಹುಡುಗ ಅಂತ.
ಹೌದು.
ತುಂಬಾ ಖುಷಿ ಆಗುತ್ತೆ ಹಳ್ಳಿ ಹುಡುಗನ ಬೆಳ್ಸೋದ್ರಲ್ಲಿ. ನಾವು ಹಳ್ಳಿ ಒಬ್ರು ಫಾರ್ಮರ್ ಮಗಳೇ. ತುಂಬಾ ಖುಷಿ ಆಗ್ತಿದೆ. ಗಿಲ್ಲಿ ಗೆಲ್ಬೇಕು ಅನ್ನೋದೇ ನಮಗೆ ಆಸೆ. ಗಿಲ್ಲಿಗೆ ನಮ್ ಸಪೋರ್ಟ್ ಇದೆ. ನನ್ ಫ್ರೆಂಡ್ಸ್ ನಾವೆಲ್ಲ ಸಪೋರ್ಟ್ ಗಿಲ್ಲಿಗೆ ಮಾಡೋದು.
ಕಾವ್ಯ ಅವ್ರು ಹೇಗೆ ಆಡ್ತಾರೆ?
ಕಾವ್ಯವರು ಅವ್ರ ತನ ಅವ್ರು ಆಡ್ತಾರೆ. ಗಿಲ್ಲಿಯಿಂದಾನೆ ಕಾವ್ಯ ಅಂತಿದ್ರೆ ಅದೆಲ್ಲ ಸುಳ್ಳು. ಬಟ್ ಗಿಲ್ಲಿ ಎಲ್ಲರೂ ಚೆನ್ನಾಗ್ ಆಡ್ತಿದ್ರೆ. ಗಿಲ್ಲಿ ಸಪೋರ್ಟ್ ನಮ್ಗೆ ಯಾವತ್ತೂ ಅದೇ ಇರುತ್ತೆ.
ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಆಟ. ಅಂದ್ರೆ ಈಗ ನಾವ್ ಹೇಗಿದೀವಿ ಹಾಗೆ ತೋರ್ಸ್ಕೋಬೇಕಂತ ಹೇಳ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ, ಅದು ರಿಯಾಲಿಟಿ ಶೋ ಅಂದ್ರೆ, ಬಿಗ್ ಬಾಸ್ ಅಂದ್ರೆ ರಿಯಾಲಿಟಿ ಶೋ. ಅವ್ರ ವ್ಯಕ್ತಿತ್ವ ಅವ್ರು ತೋರ್ಸ್ಕೊಂಡ್ ಆಟ ಆಡ್ತಿದ್ದಾರೆ, ಚೆನ್ನಾಗ್ ಆಡ್ತಿದ್ದಾರೆ, ಚೆನ್ನಾಗ್ ಆಡ್ಲಿ. ಎಲ್ಲರಿಗೂ ಆಲ್ the best ಹೇಳ್ತೀವಿ.
ಎಲ್ಲರಿಗೂ ಆಲ್ the best ಒಂದೇ ಸರಿ ಹೇಳ್ಬಿಟ್ರಿ. ಒಟ್ಟಾರೆಯಾಗಿ ನಿಮ್ ಓಟ್ ಯಾರಿಗೆ ಮೇಡಮ್?
ಗಿಲ್ಲಿಗೆ.
ಗಿಲ್ಲಿಗೆ. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ವೋಟ್ ಮಾಡ್ತಾ ಇದೀರಾ?
ಹಾ, ವೋಟ್ ಮಾಡ್ತಾ ಇದ್ದೀವಿ.
ನಿಮ್ ಫ್ರೆಂಡ್ಸ್ ಗಳಿಗೆಲ್ಲ ಹೇಳ್ತಾ ಇದೀರಾ?
ಹಾ ಸರ್.
ಯಾರಿಗೆ ವೋಟ್ ಹಾಕ್ಬೇಕಂತ ಹೇಳ್ತಾ ಇದೀರಾ?
ಗಿಲ್ಲಿಗೆನೆ.
ಗಿಲ್ಲಿಗೆನಾ? Thank you so much.
Thank you sir.
ನಮಸ್ತೆ ಅಮ್ಮ.
ನಮಸ್ತೆ ಅಂಕಲ್.
ಅಮ್ಮ, ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಗೆಲ್ಬೇಕು?
ಗಿಲ್ಲಿ ಗೆಲ್ಬೇಕು.
ಗಿಲ್ಲಿನೇ ಯಾಕೆ ಗೆಲ್ಬೇಕು?
ಗಿಲ್ಲಿ ಚೆನ್ನಾಗ್ ಮಾತಾಡ್ತಾನೆ ಮತ್ತೆ ಚೆನ್ನಾಗ್ ಆಡ್ತಾನೆ, ಅದಕ್ಕೆ ಗಿಲ್ಲಿ ಗೆಲ್ಬೇಕು.
ಇನ್ನೇನು ಫೈನಲ್ ಹತ್ರ ಬರ್ತಾ ಇದೆ. ಈ ಒಂದು ಫೈನಲ್ ಅಲ್ಲಿ ಟಾಪ್ 5 ಕಂಟೆಸ್ಟೆಂಟ್ ಯಾರು ಇರ್ಬೇಕಂತ ನಿಮ್ಗೆ ಆಸೆ?
ಕಾವ್ಯ, ಧನುಷ್, ಮತ್ತೆ ಮಾಳು, ರಕ್ಷಿತಾ, ರಘು.
ಓಕೆ. ರಘು. ಇವರು ಐದು ಜನ. ಒಟ್ಟಾರೆಯಾಗಿ ನಿಮ್ ಓಟ್ ಯಾರಿಗಮ್ಮ?
ಗಿಲ್ಲಿಗೆನೆ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವೆಲ್ಲ ಗಿಲ್ಲಿಗೆ ಓಟ್ ಹಾಕ್ತಾ ಇದೀರಾ?
ಹ್ಮ್.
ಮಿಸ್ ಮಾಡ್ತಾ ಇಲ್ವಾ? ಹಾಗೆ ನಿಮ್ ಫ್ರೆಂಡ್ಸ್ ಗಳಿಗೆಲ್ಲ ಹೇಳ್ತಾ ಇದೀರಾ?
ಹ್ಮ್.
ಯಾರಿಗೆ ಓಟ್ ಹಾಕ್ಬೇಕಂತ ಹೇಳ್ತೀರಾ?
ಗಿಲ್ಲಿಗೆನೆ.
ಗಿಲ್ಲಿಗೆನೆ. ನಿಮ್ ಕಾಲೇಜಲ್ಲಿ ಯಾರಿಗೆ ಓಟ್ ಹಾಕೋದೆಲ್ಲ?
ಗಿಲ್ಲಿಗೆನೆ.
ಗಿಲ್ಲಿಗೆನಾ? ಪಕ್ಕನಾ? ಓ, thank you so much.
Thanks.
ನಮಸ್ತೆ.
ನಮಸ್ತೆ ಸರ್.
ನಿನ್ನ ಹೆಸರು?
ದೇವೇಂದ್ರ ಸರ್.
ದೇವೇಂದ್ರ ಅವರೇ, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ ಸರ್.
ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಸರ್, ಚೆನ್ನಾಗ್ ಆಗ್ತೈತೆ, ಒಳ್ಳೇದಾಗ್ತೈತೆ. ಅದ್ರಲ್ಲಿ ಗಿಲ್ಲಿ ನಟ ಅಂತೂ ಸೂಪರ್ ಸರ್.
ಸೂಪರ್.
ಹಾ, ಸರ್.
ಅವ್ರು ಯಾಕೆ ಸೂಪರ್?
ಸರ್, ಯಾಕಂದ್ರೆ ಅವರು ಬಡವ್ರ ಮಕ್ಕಳು, ಆಟದಲ್ಲಿ ಒಂದಲ್ಲಿ ಎಲ್ಲಿ ಏನ್ ಮಾತಾಡ್ಬೇಕು, ಯಾವ ರೀತಿ ಮಾತಾಡ್ಬೇಕು, ಸ್ಟ್ಯಾಂಡ್ ತಗೋತಾರೆ ಸರ್.
ಆದ್ರೆ ಗಿಲ್ಲಿ ನಟ ಅವರು ಸ್ವಲ್ಪ ಟಾಸ್ಕ್ಗಳು ಕಡಿಮೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಹೇಳ್ತಿದ್ರ?
ಸರ್, ಅವ್ರಿಗೆ ಎಷ್ಟು ಬರುತ್ತೆ ಅಷ್ಟು ಆಡ್ತಾರೆ ಸರ್ ಅವರು. ನಲ್ಲಿ ಚೆನ್ನಾಗಿದ್ದಾರೆ ಸರ್, ಅವ್ರಿಗೆ ಗೆಲ್ಬೇಕು.
ಅವರೇ ಗೆಲ್ಬೇಕು. ಹಾಗೆ ರಕ್ಷಿತಾ ಅವರು?
ಸರ್, ಅವರು ಚೆನ್ನಾಗ್ ಆಡ್ತವ್ರೆ. ಒಂದ್ ಸ್ವಲ್ಪ ಮಾತಾಡೋದಲ್ಲಿ ಮಾತ್ ನಮ್ ಕನ್ನಡ ಬರಂಗಿಲ್ಲ ಅವ್ರಿಗೆ.
ಹೌದು.
ಅದಕ್ಕೆ ಒಂದ್ ಸ್ವಲ್ಪ ಹಿಂದುಳಿತಾರೆ ಅಷ್ಟೇ.
ಗಿಲ್ಲಿ ನಟ ಅವ್ರ ಜೊತೆ ಕಾವ್ಯ ಅವರು ಇದ್ರಲ್ಲ, ಅವರು?
ಏ, ಅವ್ರು ಸಖತ್ತಾಗಿದ್ದಾರೆ ಬಿಡಿ ಸರ್, ಸಖತ್ತಾಗಿದ್ದಾರೆ. ಅವ್ರಿಗೂ ಗಿಲ್ಲಿ ನಟಗೂ ಒಂಥರ ಜೋಡಿ ಮಾತ್ರ ಚೆನ್ನಾಗೈತೆ.
ಚೆನ್ನಾಗೈತೆ.
ಗಿಲ್ಲಿಯಿಂದ ಕಾವ್ಯ.
ಗಿಲ್ಲಿಯಿಂದ ಕಾವ್ಯನ, ಕಾವ್ಯ ಗಿಲ್ಲಿಯಿಂದ ಕಾವ್ಯನ ಅಥವಾ ಕಾವ್ಯದಿಂದ ಗಿಲ್ಲಿನೋ?
ಏ, ಗಿಲ್ಲಿಯಿಂದ ಕಾವ್ಯ.
ಇಬ್ರು ಮಂಡ್ಯದವರಂತೆ.
ಹಾ, ಮಂಡ್ಯದವರೇ ಸರ್.
ಹಾಗೆ ನೀವು ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಇನ್ನೇನ್ ಮುಗಿದ ಬರ್ತಾ ಇದೆ, ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಟಾಪ್ 5 ಯಾರಿರ್ಬೇಕಂತ ಆಸೆ?
ಸರ್, ಮಾಳು, ಆಮೇಲೆ ಗಿಲ್ಲಿ, ರಕ್ಷಿತಾ, ಮೂರ್ ಜನ ಸರ್.
ಇನ್ನಿಬ್ರು?
ಇನ್ನಿಬ್ರು ಅಶ್ವಿನಿ ಮೇಡಮ್.
ಇನ್ನೊಬ್ರು?
ರಘು ಸರ್.
ರಘು ಸರ್. ಒಟ್ಟಾರೆಯಾಗಿ ನಿಮ್ಮ ಓಟ್ ಯಾರಿಗೆ?
ನಮ್ಮ ಓಟು ಮಾಳು, ಗಿಲ್ಲಿ.
ಗಿಲ್ಲಿಗೆ. ಜಿಯೋ ಹಾಟ್ಸ್ಟಾರ್ ಅಲ್ಲಿ ನೀವು ಓಟ್ ಹಾಕ್ತಾ ಇದೀರಾ?
ಆಗ್ತಾ ಇದೀವಿ ಸರ್.
ನಿಮ್ದು ಯಾವ ಕಾಲೇಜಮ್ಮ?
Government junior college, BH road.
Tumakuru.
Tumakuru.
Thank you so much.
Thank you sir.
ನಮಸ್ತೆ.
ನಮಸ್ತೆ.
ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀನಮ್ಮ?
ಹಾ, ನೋಡ್ತೀನಿ.
ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ನನಗೆ ಗಿಲ್ಲಿ ಇಷ್ಟ.
ಯಾಕೆ ನಿಮಗೆಲ್ಲ ಗಿಲ್ಲಿನೇ ಯಾಕೆ ಇಷ್ಟ?
ಯಾಕಂದ್ರೆ ಅವನು ಕಾಮಿಡಿ ಕಿಲಾಡಿಗೆಲ್ಲ ಕಾಮಿಡಿ ಎಲ್ಲ ಚೆನ್ನಾಗ್ ಮಾಡ್ತಾನೆ. ಮತ್ತೆ ಬಂಡ್ಯದ ಗಂಡು ಯಾಕೆ ಅಂದ್ರೆ ಹಂಗದಂಗಾಗಿ ತುಂಬಾ ಇಷ್ಟ.
ಗಿಲ್ಲಿ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಕಾವ್ಯ ಇಷ್ಟ.
ಕಾವ್ಯ. ಗಿಲ್ಲಿ ಕಾವ್ಯ ಬಿಡಿ, ಅದು ಅಂಡರ್ಸ್ಟುಡ್. ಮತ್ತೆ ಅವ್ರಿಬ್ರು ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ? ಇಲ್ಲ.
ಮಾಳು ಇಷ್ಟ.
ಮಾಳು. ಮಾಳು ಯಾಕೆ ಇಷ್ಟ?
ಯಾಕಂದ್ರೆ ಅವ್ನ್ ಸಾಂಗ್ ಎಲ್ಲ ಚೆನ್ನಾಗಿ ಚೆನ್ನಾಗಿ ಹೇಳ್ತಾನೆ ಅದಕ್ಕೆ.
ಯಾವ್ದು ಇತ್ತಲಕ್ಕ ಕರಿಬೇಡ ಮಾವ.
ಹಾ.
ನಾ ಡ್ರೈವರ್.
ಹಾ.
ಓಕೆ. ಹಾಗೇನೆ ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ಇನ್ನೇನ್ ಮುಗಿತಾ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಟಾಪ್ 5 ಕಂಟೆಸ್ಟೆಂಟ್ ಯಾರು ಇರ್ಬೇಕಂತ ನಿಮ್ಮ ಆಸೆ?
ನಂಗೆ ಗಿಲ್ಲಿ, ಮತ್ತೆ ಕಾವ್ಯ, ಸ್ಪಂದು, ಮಾಳು, ಮತ್ತೆ
ಮತ್ತೆ ಅಶ್ವಿನಿ ಗೌಡ ಬೇಡ. ಓಟ್ ಅವನ ರಕ್ಷಿತಾ.
ರಕ್ಷಿತಾ.
ರಕ್ಷಿತಾ ಹೇಗೆ ಆಡ್ತಾರೆ?
ರಕ್ಷಿತಾ ಚೆನ್ನಾಗ್ ಆಡ್ತಾಳೆ.
ಚೆನ್ನಾಗಿ ಆಡ್ತಾರ. ಮತ್ತೆ ಅವ್ರೇನ್ ಗೆಲ್ಲರ್ ಬೇಡವಾ?
ಗೆಲ್ಬೇಕು.
ಗೆಲ್ಬೇಕು. ಒಟ್ಟಾರೆಗೆ ನಿಮ್ ಓಟ್ ಯಾರಿಗೆ?
ನಾವ್ ಒಟ್ ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರಾ? ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಓಟ್ ಹಾಕ್ತೀರಾ?
ಹಾ.
ಮಿಸ್ ಮಾಡಂಗಿಲ್ಲ?
ಇಲ್ಲ, miss.
ಯಾರಿಗೆ ಹಾಕ್ತೀರಾ?
ಗಿಲ್ಲಿಗೆ.
ಗಿಲ್ಲಿಗೆನೆ. ನಿಮ್ ಕಾಲೇಜಲ್ಲಿ?
ನಮ್ ಕಾಲೇಜಲ್ಲಿ ಗಿಲ್ಲಿಗೆ ಹಾಕ್ತಾರೆ.
ಹೌದಾ? ಆಲ್ಮೋಸ್ಟ್ ಎಲ್ಲ ಗಿಲ್ಲಿನೇ.
ಹಾ, ಗಿಲ್ಲಿ.
Thank you ಅಮ್ಮ.
Thank you.
ನಿಮ್ ಕಾಲೇಜ್ ಹೆಸರೇನು? ನಿಮ್ದು ಯಾವ ಕಾಲೇಜ್ ಅಮ್ಮ?
First grade women's college, Tumakuru.
Thank you ಅಮ್ಮ.
Thank you.
ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತಾ ಇದ್ದೀರಾ?
ಹಾ, ನೋಡ್ತೀವಿ.
ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗ್ ಬರ್ತಿದೆ.
ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಅಚ್ಚುಮೆಚ್ಚು ನೆಚ್ಚಿನ ಕಂಟೆಸ್ಟೆಂಟ್?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಮೇಡಮ್?
ಗಿಲ್ಲಿ ಅವ್ರು ತುಂಬಾ ಚೆನ್ನಾಗ್ ಆಟ ಆಡ್ತಾರೆ. ಅವ್ರ ಕಾಮಿಡಿನೂ ಚೆನ್ನಾಗಿದೆ. ಅವ್ರು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಮನೆ ಇರೋರ್ನ ಎಲ್ರೂನು.
ಇಷ್ಟ ಆಗುತ್ತೆ. ಸೊ ಅದಕ್ಕೆ ಅವ್ರಂದ್ರೆ ತುಂಬಾ ಇಷ್ಟ.
ತುಂಬಾ ಇಷ್ಟ. ಗಿಲ್ಲಿ ಅವ್ರು ಬಿಟ್ಟು ಮತ್ತೆ ಯಾರು ಮೇಡಮ್ ಇಷ್ಟ ನಿಮಗೆ?
ಕಾವ್ಯ.
ಅವ್ರಿವ್ರು ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ರಕ್ಷಿತಾ.
ರಕ್ಷಿತಾ. ರಕ್ಷಿತಾನೇ ಯಾಕೆ?
ಸ್ವಲ್ಪ ಚೆನ್ನಾಗಿ ಆಡ್ತಾರೆ, ಮಾತಾಡ್ತಾರಲ್ಲ, ಸೊ ಅದಕ್ಕೆ ಇಷ್ಟ ಸ್ವಲ್ಪ ಅವ್ರು.
ನೀವೀಗ ಈ ಒಂದು ಇನ್ನೇನು ಬಿಗ್ ಬಾಸ್ ಕಾರ್ಯಕ್ರಮ ಇನ್ನೇನು ಮುಗಿತಾ ಬರ್ತಾ ಇದೆ. ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಟಾಪ್ 5 ಕಂಟೆಸ್ಟೆಂಟ್ ಯಾರು ಇರ್ಬೇಕಂತ ನಿಮ್ಗೆ ಆಸೆ?
ಗಿಲ್ಲಿ, ಕಾವ್ಯ, ಧನುಷ್, ರಕ್ಷಿತಾ, ರಘು.
ರಘು. ಅಶ್ವಿನಿ ಗೌಡ ಅವರು?
ಅವರು ಇರ್ಬೇಕು.
ನನಗಿಷ್ಟ ಇಲ್ಲ.
ನಿಮಗೆ ಮೇಡಮ್?
ಇಷ್ಟನೇ.
ಇರ್ತಾರ ಟಾಪ್ 5 ಅಲ್ಲಿ ಅವರು?
ಹಾ, ಇರ್ಬೋದು.
ಇರ್ಬೋದು. ಹಾಗೇನೆ ನಿಮ್ಮ ಓಟು ಯಾರಿಗೆ ಮೇಡಮ್?
ಗಿಲ್ಲಿ.
ಗಿಲ್ಲಿ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಓಟ್ ಹಾಕ್ತಾ ಇದೀರಾ?
ಹೌದು, ಆಗ್ತಾ ಇದೆ.
ನೀವು ಮೇಡಮ್? ಹಾಕ್ತಾ ಇದೀರಾ? ಯಾರಿಗೆ ಹಾಕ್ತಾ ಇದೀರಾ ಓಟು? ಗಿಲ್ಲಿಗೆನೆ?
ಧನುಷ್.
ಧನುಷ್. ನೀವು?
ಗಿಲ್ಲಿ.
ಗಿಲ್ಲಿ. ನಿಮ್ಮ ಓಟು ಗಿಲ್ಲಿಗೆ?
ಧನುಷ್.
ಧನುಷ್ಗೆ. Oh, thank you so much madam. ನಮಸ್ಕಾರ, ನಿಮ್ಮ ಹೆಸರು?
ಮೆಹರಾಜ್.
ಮೆಹರಾಜ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ, ನೋಡ್ತೀವಿ.
ಈಗ ಬಿಗ್ ಬಾಸ್ ಇನ್ನೇನು ಫೈನಲ್ ಹತ್ರ ಬರ್ತಾ ಇದೆ, ನಿಮಗೆ ಯಾರು ಗೆಲ್ಬೇಕಂತ ಇಷ್ಟ ಇದೆ?
ಗಿಲ್ಲಿ ಗೆಲ್ಬೇಕು.
ಗಿಲ್ಲಿನೇ ಯಾಕೆ ಇಷ್ಟ?
ಗಿಲ್ಲಿನೇ ಇಷ್ಟ.
ಯಾಕೆ?
ಅವ್ನ್ ಕಾಮಿಡಿ ಸೈಕ್ ಆಗಿ ಮಾಡ್ತಾನೆ.
ಸೈಕ್ ಆಗಿ ಮಾಡ್ತಾನೆ. ಸೈಕ್ ಸೈಕ್.
Psych psych, full psych.
Gilli ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಕಾವ್ಯ.
ಯಾಕೆ ಅವ್ರಿಬ್ರೇ ತುಂಬಾ ಇಷ್ಟ?
ಅವ್ರಿಬ್ರ ಅಂದ್ರೆ ತುಂಬಾ ಇಷ್ಟ.
ಯಾಕೆ?
ಯಾಕೆಂದ್ರೆ ಅವ್ರಿಬ್ರು ಜೋಡಿ ಚೆನ್ನಾಗೈತೆ, ಅವ್ರಿಬ್ರು ಚೆನ್ನಾಗ್ ಆಡ್ತಾವ್ರೆ.
ಅವ್ರಿಬ್ರು ಬಿಟ್ಟು ಮತ್ತೆ ಯಾರು ಇಷ್ಟ?
ಅಷ್ಟೇ, ಅವ್ರಿಬ್ರೇ.
ಹೋಗ್ಲಿ, ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಟಾಪ್ 5 ಅಲ್ಲಿ ಯಾರು ಇರ್ಬೇಕಂತ ನಿಮ್ಮ ಆಸೆ?
ಗಿಲ್ಲಿ.
ಆಮೇಲೆ?
ಕಾವ್ಯ.
ಆಮೇಲೆ?
ಅಷ್ಟೇ.
ಟಾಪ್ 5 ಅಲ್ಲಿ ಇಬ್ರೇ ಸಾಕಾ? ಇನ್ನು ಮೂವರು?
ಇನ್ ಮೂವರು ಯಾರನ್ನ ಆಗ್ಲಿ.
ಯಾರಾಗ್ಲಿ, ಗೆಲ್ಬೇಕು.
ಅವ್ರಿಬ್ರು ಗೆಲ್ಬೇಕಷ್ಟೇ.
ನಿಮ್ಮ ಓಟ್ ಯಾರಿಗೆ?
ಗಿಲ್ಲಿಗೆ.
ಗಿಲ್ಲಿ ಗೆಲ್ತಾರಾ?
ಗಿಲ್ಲಿ ಗೆಲ್ತಾರೆ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ವೋಟ್ ಮಾಡ್ತೀರಾ?
ವೋಟ್ ಮಾಡ್ತೀವಿ.
ಯಾರಿಗೆ ಮಾಡ್ತೀರಾ?
ಗಿಲ್ಲಿಗೆ.
ಗಿಲ್ಲಿಗೆ. Thank you ಅಮ್ಮ.
Thank you sir.
Sir ನಮಸ್ತೆ.
ನಮಸ್ತೆ.
ಸರ್, ನಿಮ್ಮ ಹೆಸರು?
ಸಿದ್ದಪ್ಪ ಅಂತ.
ಸಿದ್ದಣ್ಣರೇ, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತಿದೀವಿ.
ಸರ್, ಇನ್ನೇನ್ ಬಿಗ್ ಬಾಸ್ ಮುಗಿಯೋ ಹಂತಕ್ಕೆ ಬರ್ತಾ ಇದೆ, ಇನ್ನೊಂದ್ ಕೆಲವೇ ದಿನಗಳು ಇದೆ. ಈ ಒಂದು ಬಿಗ್ ಬಾಸ್ ಅಲ್ಲಿ ನಿಮಗೆ ಯಾರು ಗೆಲ್ಬೇಕಂತ ಆಸೆ?
ಗಿಲ್ಲಿ.
ಸರ್, ಗಿಲ್ಲಿನೇ ಯಾಕೆ ಸರ್?
ಗಿಲ್ಲಿ ಬಡವ್ರ ಮನೆ ಹುಡುಗ ಒಂದು, ಎರಡನೇದು ಕಾಮಿಡಿ ಚೆನ್ನಾಗಿ ಕೊಡ್ತಾ ಇದ್ದಾನೆ, ಜನಕ್ಕೆ ಮನರಂಜನೆ ಮಾಡ್ತಾ ಇದ್ದಾನೆ, ಅದು ಇಂಪಾರ್ಟೆಂಟ್ ಅಲ್ಲ.
ಹೌದೌದು.
ಅವನೇ ಗೆಲ್ಬೇಕು ಅಂತ ಅನ್ಕೊಂಡಿದೀವಿ. ಅದು ಬಿಟ್ರೆ ರಘು.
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 ಸರ್, ಅವರಿಬ್ರು ಕಾಂಬಿನೇಷನ್ ಹೇಗಿದೆ?
ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ. ಒಬ್ರಿಗೊಬ್ರು ಕಾಲು ಎಳ್ಕೊಂಡಿರ್ತಾರೆ.
ಹೌದು.
ಸರ್.
ತಮಾಷೆ ಆಗಿದೆ, ಅದರಲ್ಲೇ ಚೆನ್ನಾಗಿರೋದ್ರಿಂದ ನಡೆಯುತ್ತೆ ಅದು.
ಸರ್, ಅಶ್ವಿನಿ ಗೌಡ ಅವರು?
ಅಶ್ವಿನಿ ಗೌಡ ಅವರು ಮೂರನೇ ಸ್ಥಾನದಲ್ಲಿ ನಾವು ನೋಡ್ತಾ ಇದೀವಿ. ಅವ್ರನ್ನ ಅವ್ರು ಗಿಲ್ಲಿ, ಅಶ್ವಿನಿ ಗೌಡ ಇಲ್ಲ ಅಂದ್ರೆ ಗಿಲ್ಲಿ ಇಲ್ಲ.
ಗಿಲ್ಲಿ ಇಲ್ಲ.
ವಯಸ್ಸಲ್ಲಿ ದೊಡ್ಡವರಾಗಿರೋದು ಅಶ್ವಿನಿ ಗೌಡ ಅವರು. ತಾಯಿ ಮಗ ಇದ್ದಂಗೆ, ತಾಯಿ ಒಂದ್ಸಲಿ ಮುನ್ಸ್ಕೊಂತಾರೆ, ಬೇಜಾರಾಗ್ತಾರೆ, ಆತರ ಏನಿಲ್ಲ ಮಗನ ಮೇಲೆ. ಅವೆಲ್ಲ ತಮಾಷೆ, ಏನು ಮಾಡಕ್ಕಾಗಲ್ಲ. ಆಗ ಅಲ್ಲಿರೋ ಆಕಸ್ಮಿಕ ಘಟನೆಗಳು ನಡೀತಾ ಇರ್ತವೆ, ಸಿಟ್ ಬರುತ್ತೆ, ಬೈತಾರೆ, ಅವೆಲ್ಲ ಹೊಂದಾಣಿಕೆಯಿಂದ ಹೋಗ್ತಾ ಇರ್ತಾರೆ, ಅದ್ರಲ್ಲೇನ್ ಸಮಸ್ಯೆ ಇಲ್ಲ. ಅವರು ಮೊದ್ಲಿಂದನೂ TRP number 1 ಆಗಿ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವರೇ ಇರೋದು. ರಘು ಬಂದ್ಮೇಲೆ ರಘುದು ಒಂದ್ ಸ್ವಲ್ಪ 60% ಇದೆ. ನೋಡೋಣ, ಒಂದ್ 1 2 3 ಇಲ್ಲಿ ಯಾರು ಬರ್ತಾರೆ ಅಂದ್ರೆ ಈ ಮೂರ್ ಜನ, ಗಿಲ್ಲಿ ಪ್ಲಸ್ ಕಾವ್ಯ, ಅಶ್ವಿನಿ ಗೌಡ, ಆಮೇಲೆ ರಕ್ಷಿತಾ. ಅದೇನು ಅಷ್ಟು ಇಲ್ಲ, ಆದ್ರೂ 5 ಅಲ್ಲಿ ಇಡ್ಬೋದು. ಏನು ಮಾತಲ್ಲಿ ಅದು ಅರ್ಥ ಮಾಡ್ಕಂತ ಇಲ್ಲ, ಕನ್ನಡ ಭಾಷೆಗೆ ಎಕ್ಸ್ಪೆಕ್ಟ್ ಮಾಡಕ್ ಆಗಲ್ಲ ಪಾಪ, ಆದ್ರೂ ಮಾತಾಡಕ್ ಹೋಗುತ್ತೆ, ಪ್ರಯತ್ನ ಪಡೋದಕ್ಕೆ 5ನೇ ಸ್ಥಾನ ಕೊಡ್ಬೋದು ಅಷ್ಟೇ.
ಒಟ್ಟು ಟಾಪ್ 5 ಅಲ್ಲಿ ಅವ್ರ 5 ಜನ
5 ಜನ ಇರ್ಬೋದು ಅನ್ನೋ ಅಭಿಪ್ರಾಯ ಇದೆ ನಮ್ಗೆ ಅಷ್ಟೇ.
ಸರ್, ನಿಮ್ಮ ಓಟ್ ಯಾರಿಗೆ?
ನಮ್ಮ ಓಟ್ ಗಿಲ್ಲಿಗೆ.
ಗಿಲ್ಲಿಗೆ ಜಿಯೋ ಹಾಟ್ಸ್ಟಾರ್ ಓಟ್ ಹಾಕ್ತಾ ಇದೀರಾ?
ಆಗ್ತಾ ಇದೀವಿ, ಆಗ್ತಾ ಇದೀವಿ, ಆಗ್ತಾ ಇದೀವಿ.
Thank you so much sir.
Okay, thank you, thank you.
ತುಂಬಾ ಚೆನ್ನಾಗಿ ಮಾತಾಡಿದ್ರ.
Okay, okay.
ನಮಸ್ತೆ ಮೇಡಮ್.
ನಮಸ್ತೆ.
ಮೇಡಮ್, ನಮ್ಮ ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತಾ ಇದೀವಿ.
ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗ್ ಮೂಡ್ ಬರ್ತಾ ಇದೆ.
ಈ ಕಾರ್ಯಕ್ರಮ ಇನ್ನೇನಲ್ಲ ಮುಗಿಯ ಹಂತಕ್ಕೆ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಗೆಲ್ಬೇಕಂತ ಇಷ್ಟ ಮೇಡಮ್?
ನಂಗೆ ಗಿಲ್ಲಿ ಗೆಲ್ಬೇಕಂತ ಇಷ್ಟ.
ಹೌದು ಮೇಡಮ್, ಎಲ್ರು ಗಿಲ್ಲಿ ಅಂತ ಹೇಳ್ತಾರೆ, ಗಿಲ್ಲಿನೇ ಯಾಕೆ?
ಯಾಕೆ ಅಂದ್ರೆ ಅವನು ಅದೇ ತರದ ಎಂಟರ್ಟೈನ್ಮೆಂಟ್ ಮಾಡ್ತಾನೆ. ಮತ್ತೆ ಏನು ಇದು ಇದ್ರಲ್ಲಿ ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಇದನ್ನ ಎಲ್ಲಾರು ಎಂಟರ್ಟೈನ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವ್ರು ಮೇಡಮ್?
ಅವರು ಬೇಡ, ಅವರು ಗೆಲ್ಲೋದು.
ಯಾಕೆ ಮೇಡಮ್?
ಅವರು ಒಂಥರ ಎರಡು ಮುಖ ಇದೆ ಅವ್ರ ಹತ್ರ.
ಎರಡು ಮುಖದಲ್ಲಿ ಆಟ ಆಡ್ತಾ ಇದ್ದಾರೆ.
ಆಟ ಅಂದ್ರೆ ಆಡ್ತಾರೆ, ಯಾವಾಗೂ ಒಂಥರ ಇದ್ರ ತರ ಆಡ್ತಾರೆ, ಅದಕ್ಕೆ ನಂಗೆ ಅವ್ರ ಇಷ್ಟ ಆಗಲ್ಲ.
ಇವರು ರಕ್ಷಿತಾ, ಮಂಗಳೂರು ಹುಡುಗಿ ಮೇಡಮ್.
ಅವರು ಒಂದ್ ಓಕೆ ಅನ್ಸುತ್ತೆ, ಇನ್ನೊಂದ್ಸರಿ ಎರಡೆರಡ್ ತರ ಆಡ್ತಾರಲ್ಲ, ಹಂಗಾಗಿ ಅವ್ರು ಸೆಕೆಂಡ್ ರನ್ನರ್ ಅಪ್ ಬರ್ಬೋದೇನೋ ಅನ್ಸುತ್ತೆ.
ಒಟ್ಟಾರೆ ಮೇಡಮ್, ಈ ಒಂದು ಟಾಪ್ 5 ಅಲ್ಲಿ ನಿಮಗೆ ಯಾರ್ಯಾರು ನೋಡ್ಬೇಕಂತ ಇಷ್ಟ ಇದೆ?
ನಾನು ಫಸ್ಟು ಗಿಲ್ಲಿ, ಸೆಕೆಂಡ್ ಕಾವ್ಯ, ಥರ್ಡು ಮತ್ತೆ ಇವರು ಅವ್ರ ಹೆಸರೇನು, ರಘು ಬೇಡ, ಧನುಷ್ ಬರ್ಬೇಕು.
ರಘು. ಧನುಷ್. ಮೇಡಮ್.
ಫೋರ್ತು ರಘು ಇರುತ್ತೆ, ಫಿಫ್ತ್ ಒನ್ ಅಶ್ವಿನಿ ಗೌಡ.
ಅಶ್ವಿನಿ ಗೌಡ. ಒಟ್ಟಾರೆಯಾಗಿ ನಿಮ್ಮ ಓಟ್ ಯಾರಿಗೆ ಮೇಡಮ್?
ನಮ್ಮ ಓಟು ಗಿಲ್ಲಿಗೆ.
ಗಿಲ್ಲಿ ಅವ್ರು ಗೆಲ್ತಾರಾ?
ಗೆಲ್ತಾರೆ ಅಂತ 100%. ಈ ಸತಿ ಮಹಿಳಾ ಸ್ಪರ್ಧಿ ಬರ್ಬೇಕಂತ ಇದ್ದಾರೆ, ಯಾರ್ ಬರ್ತಾರೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ. ಮೇಡಮ್, ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಓಟ್ ಹಾಕ್ತಾ ಇದೀರಾ?
ಇನ್ನೇ ಇಲ್ಲ.
ನಿಮ್ ಮನೆಯಲ್ಲಿ ನಿಮ್ ಮಕ್ಕಳು ಇಲ್ಲ ಯಾರಾದ್ರೂ ಓಟ್ ಹಾಕ್ತಾರಾ ಮೇಡಮ್ ಜಿಯೋ ಹಾಟ್ ಸ್ಟಾರ್ ಅಲ್ಲಿ?
ಇನ್ನ ಯಾರು ಹಾಕಿಲ್ಲ.
ಜಿಯೋ ಹಾಟ್ ಸ್ಟಾರ್ ಅಲ್ಲಿ ವೋಟ್ ಹಾಕ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ. ಇನ್ ಮುಂದೆ ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ನಿಮ್ಮ ಮಕ್ಕಳ ಹತ್ರ ವೋಟ್ ಹಾಕ್ಸಿ madam.
Okay okay, done.
ಯಾರಿಗಂದ್ರೆ ನಿಮ್ಗೆ ಯಾರು ಇಷ್ಟನೋ ಅವರಿಗೆ.
Okay.
Okay, thank you madam.
Thanks.
Madam ನಮಸ್ತೆ.
ನಮಸ್ತೆ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ರಾಜಮ್ಮ.
ರಾಜಮ್ಮ ಅವರೇ, ಕನ್ನಡ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತೀವಿ.
ಮೇಡಮ್, ಈ ಕಾರ್ಯಕ್ರಮ ಹೇಗ್ ಮೂಡ್ ಬರ್ತಾ ಇದೆ?
ಚೆನ್ನಾಗ್ ಬರ್ತಾ ಇದೆ.
ಮೇಡಮ್, ಈಗ ಇನ್ನೇನು ಬಿಗ್ ಬಾಸ್ ಕಾರ್ಯಕ್ರಮ ಮುಗಿತಾ ಬರ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಯಾರು ಗೆಲ್ಬೇಕಂತ ಇಷ್ಟ?
ನಮ್ಗೆ ಗಿಲ್ಲಿ ನಟ.
ಮೇಡಮ್, ಎಲ್ರು ಗಿಲ್ಲಿ ನಟ ಅಂತ ಹೇಳ್ತಾ ಇದಾರ, ಯಾಕೆ ಮೇಡಮ್?
ಅವ್ನ ಕಾಮಿಡಿ ಚೆನ್ನಾಗಿದೆ, ಮತ್ತೆ ಅವನು ಯಾವ್ದನ್ನು ಇದ್ ಮಾಡ್ಕೊಂಡಾಗ ಎಲ್ಲಾನು ನಗಿಸ್ತಾನೆ. ಬಿಗ್ ಬಾಸ್ ಅಲ್ಲಿ ಅವ್ನು ಇರೋದ್ರಿಂದಲೇನೆ ಅದು ಬಿಗ್ ಬಾಸ್ ಮೂಡ್ ಬರ್ತಾ ಇರೋದು. ನಮ್ಗೆ ಗಿಲ್ಲಿ ನಟನೇ ಗೆಲ್ಬೇಕು.
ಹಾಗೆ ರಕ್ಷಿತಾ, ಕಾವ್ಯ, ಅಶ್ವಿನಿ ಗೌಡ ಅವರು?
ಇಲ್ಲ, ನಮ್ಗೆ ಅವರು ಅಷ್ಟು ಲೈಕ್ ಇಲ್ಲ.
ಲೈಕ್ ಇಲ್ಲ. ಒಟ್ಟಾರೆಯಾಗಿ ನಿಮ್ಮ ಓಟ್ ಯಾರಿಗೆ ಮೇಡಮ್?
ಗಿಲ್ಲಿ ನಟ.
ಗಿಲ್ಲಿ ನಟ. ಜಿಯೋ ಹಾಟ್ ಸ್ಟಾರ್ ಅಲ್ಲಿ ನೀವು ಓಟ್ ಹಾಕ್ತಾ ಇದೀರಾ?
ಆಗ್ತಾ ಇದೀವಿ.
ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಿಮ್ ಮಕ್ಕಳ ಹತ್ರ ಹಾಕ್ತಾ ಇದೀರಾ?
ಹಾಕಿಸ್ತಾ ಇದೀವಿ.
ಯಾರಿಗೆ ಹಾಕ್ತಾ ಇದೀರಾ ಓಟು?
ಗಿಲ್ಲಿ ನಟ.
ಗಿಲ್ಲಿ ನಟ. Thank you madam.
Okay.
ಇದಿಷ್ಟು ತುಮಕೂರಿನ ಬಸ್ ಸ್ಟ್ಯಾಂಡ್ ಅಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಹಾಗೆ ಅವರ ನೆಚ್ಚಿನ ಕಂಟೆಸ್ಟೆಂಟ್ ಗಳ ಬಗ್ಗೆ ಒಂದೊಳ್ಳೆ ಮಾತುಗಳು ಹೇಳಿದ್ದಾರೆ. ಅವರೆಲ್ಲರಿಗೂ ನನ್ನ public talk Kannada YouTube channel ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ರಿವ್ಯೂ ಹೇಗ್ ಬರುತ್ತಂತ ಕಾಮೆಂಟ್ ಮೂಲಕ ತಿಳಿಸಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.